ಸಾಹಿತಿ ಬಾನು ಮುಷ್ತಾಕ್ ವಿರುದ್ಧ ಕೊಪ್ಪಳದಲ್ಲಿ ಅಭಿಯಾನ ನಡೀತಾ ಇದೆ. ದಸರಾಗೆ ಚಾಲನೆ ನೀಡೋದಕ್ಕೆ ಸಾಹಿತಿ ಮುಷ್ತಾಕ್ರನ್ನ ಆಯ್ಕೆ ಮಾಡಲಾಗಿತ್ತು. ಇದನ್ನು ಖಂಡಿಸಿ ಕೊಪ್ಪಳದಲ್ಲಿ ಕ್ಯಾಂಪೇನ್ ನಡೀತಾ ಇರೋದು. ಸಾಹಿತಿ ಬಾನು ಮುಷ್ತಾಕ್ ವಿರುದ್ಧ ಅಭಿಯಾನ ನಡೀತಾ ಇದೆ. ದಸರಾಗೆ ಚಾಲನೆ ನೀಡೋದಕ್ಕೆ ಸಾಹಿತಿ ಮುಷ್ತಾಕ್ರನ್ನ ಆಯ್ಕೆ ಮಾಡಲಾಗಿತ್ತು. ಮುಷ್ತಾಕ್ರನ್ನ ಆಯ್ಕೆ ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ ಅದನ್ನ ವಿರೋಧಿಸಿ ಕೊಪ್ಪಳದಲ್ಲಿ ಕ್ಯಾಂಪೇನ್ ನಡೀತಾ ಇದೆ. ಬಾನು ಮುಷ್ತಾಕ್ ಬದಲಿಗೆ ಭೀಮವ್ವ ಶಿಳ್ಳಿಕ್ಯಾತರಿಗೆ ಅವಕಾಶವನ್ನ ನೀಡಿ ಕಲಾವಿದೆ ಭೀಮವ್ವ ಅವರಿಂದ ದಸರಾಗೆ ಚಾಲನೆಯನ್ನ ನೀಡಿಸಿ ಅಂತ ಆಗ್ರಹಿಸುತ್ತಿದ್ದಾರೆ. ಜಿಲ್ಲೆಯ ಮೋರನಾಳದ ತೊಗಲುಗೊಂಬೆ ಕಲಾವಿದೆ ಭೀಮವ್ವ, ಪದ್ಮಶ್ರೀ ಪುರಸ್ಕೃತೆ ಭೀಮವ್ವ ಭೀಮವ್ವ ಅವರ ಪರವಾಗಿ ಜಿಲ್ಲೆಯ ಜನ ಕ್ಯಾಂಪೇನ್ ನಡೆಸ್ತಾ ಇದ್ದಾರೆ. ದಸರಾದಲ್ಲಿ ನಿರಂತರ ತೊಗಲುಗೊಂಬೆ ಆಟ ಕೂಡ ಪ್ರದರ್ಶನವನ್ನ ಮಾಡಿದ್ದಾರೆ. ಹಾಗಾಗಿ ಭೀಮವ್ವರಿಂದ ದಸರಾಗೆ ಚಾಲನೆ ಸಿಗಲಿ ಅಂತ ಅಭಿಯಾನ ನಡೀತಾ ಇರೋದು. ಒಂದು ಕಡೆ ಬೂಕರ್ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ತಮ್ಮ ಮುಡಿಗೇರಿಸಿಕೊಂಡಂತಹ ಬಾನು ಮುಷ್ತಾಕ್ರನ್ನ ಮುಂದಿನ ದಸರಾಗೆ ಚಾಲನೆಯನ್ನ ನೀಡೋದಕ್ಕೆ ಉದ್ಘಾಟನೆಗೆ ಆಯ್ಕೆ ಆಗೋಗಿದೆ. ಆದ್ರೆ ಈಗ ಕೊಪ್ಪಳದಲ್ಲಿ ಕ್ಯಾಂಪೇನ್ ನಡೀತಾ ಇರೋದು ಬಾನು ಮುಷ್ತಾಕ್ ಬದಲಿಗೆ ಭೀಮವ್ವ ಅವರಿಗೆ ಅವಕಾಶ ಮಾಡಿಕೊಡಿ, ಕಲಾವಿದೆ ಭೀಮವ್ವ ಅವರಿಂದ ದಸರಾ ಚಾಲನೆಗೆ ಆಗ್ರಹಿಸ್ತಾ ಇರೋದು ಅಲ್ಲಿನ ಜನ. ಅಂದ್ರೆ ತೊಗಲುಗೊಂಬೆ ಕಲಾವಿದೆ ಇವರು ಶಾಲೆಗೋಗಿ ಅಕ್ಷರ ಕಲಿತವರಲ್ಲ, ಆದ್ರೆ ಹಳೆಯ ಸಂಸ್ಕೃತಿಯನ್ನ ಹಳೆಯ ಸಂಪ್ರದಾಯವನ್ನ ಮೈಗೂಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಅವಕಾಶ ನೀಡಬೇಕು ಅಂತ ಅಭಿಯಾನ ನಡೆಸ್ತಾ ಇರೋದು.